ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತಿಸುತ್ತಿದ್ದೇನೆ. ಅವರೊಂದಿಗೆ ಪರವಾಗಿ ಸುಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರು ಶಂಕರಪ್ಪ ಸರ್ ಅವರು ಆಗಮಿಸಿದ್ದಾರೆ, ಬಯಸುತ್ತಿದ್ದೇನೆ. ಹಾಗೆ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ನಮ್ಮ ಒಡ್ಡಳ್ಳಿ ಹಾಗೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಸೀನಾ, ಹಾಗೆ ಶಾಂತಮ್ಮ ಕ್ರೀಡಾ ಕಾರ್ಯದರ್ಶಿ.
असतो मा सद्गमय, तमसो मा ज्योतिर्गमय, मृत्योर्मा अमृतंगमय। ಓಂ ಶಾಂತಿ ಶಾಂತಿ ಶಾಂತಿ. ಕಾರ್ಯಕ್ರಮವನ್ನ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಹಾಗೇನೆ ಅವ್ರಿಗೆ ಕೈ ಜೋಡಿಸಿರ್ತಕ್ಕಂಥ ಸೊ ಕ್ರೀಡೆಗಳು ನಮ್ಗೆ ಬಹಳ ಮುಖ್ಯ. ಅಬ್ದುಲ್ ಕಲಾಂ ಅವರೊಂದು ಮಾತು ಹೇಳ್ತಾರೆ, ಗೆದ್ದಾಗ ಅಹಂ ಪಟ್ಟವನು ಉಳಿಯಲಾರ, ಸೋತಾಗ ಕುಸಿದು ಹೋದವನು ಬೆಳೆಯಲಾರ.
ಮುಖ್ಯವಾಗಿ ಪತ್ರಕರ್ತರು ಆಗಮಿಸಿದ್ದಾರೆ. ಪತ್ರಕರ್ತರಿಗೆ ಸ್ವಾಗತವನ್ನು ಕೋರಬೇಕಾಗಿತ್ತು, ಕ್ಷಮಿಸಿ. ಪತ್ರಕರ್ತರಿಗೆ ವೇದಿಕೆ ಪರವಾಗಿ ಆದರದ ಸ್ವಾಗತವನ್ನು.
ಜನಪ್ರಿಯ ಶಾಸಕರು ಹಾಗೆ ದೀನದಲಿತರ ಎಲ್ಲ ಅವರ ಏಳಿಗೆಗೆ ಶ್ರಮಿಸುತ್ತಿರುವ ಶಾಸಕರು, ಹಾಗೆ ವಿಧಾನಸೌಧದಲ್ಲಿ ಮುಳುಬಾಗಿಲಿನ ಎಲ್ಲ ಧ್ವನಿಯಾಗಿ, ಎಲ್ಲ ಜನರ ಧ್ವನಿಯಾಗಿ ನಿರ್ವಹಿಸಿರುವಂತಹ ಶಾಸಕರಾದಂತಹ ಶ್ರೀಯುತ ಮಂಜುನಾಥ್ ಸರ್ ಅವರೇ ಹಾಗೂ ರಘುಪತಿ ಅಣ್ಣವರೇ, ಹಾಗೆ ಎಲ್ಲ ಮುಖಂಡರೇ, ಜಗದೀಶ್ ಅವರೇ, ಎಲ್ಲ ಮುಖಂಡರೇ, ಇಲ್ಲಿ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಎಲ್ಲ ಸದ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳೇ, ಸದಸ್ಯರುಗಳೇ, ಎಲ್ಲ ರಾಜಕೀಯ ಮುಖಂಡರೇ, ಹಾಗೆ ನಮ್ಮ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಬಹಳ ಒಳ್ಳೆ ಸೌಮ್ಯವಾದಿಗಳು ಆಗಿರುವಂತಹ ವೆಂಕಟಗಿರಿಯಪ್ಪ ಸರ್ ಅವರೇ, ಹಾಗೆಲ್ಲ ಅವರ ಎಲ್ಲ ಸಂಘದ ಪದಾಧಿಕಾರಿಗಳೇ ಹಾಗೂ ಪ್ರೌಢಶಾಲೆಯ ಎಲ್ಲ ಶಿಕ್ಷಕರ ಸಂಘಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ, ಹಾಗೂ ಈ ಶಾಲೆ ಎಲ್ಲ ಎಲ್ಲ ತಾಲೂಕಿಂದ ಬಂದಿರುವ ಎಲ್ಲ ಎಲ್ಲ ಶಾಲೆಗಳಿಂದ ಬಂದಿರುವ ಸಹ ಶಿಕ್ಷಕ ಮಿತ್ರರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಮತ್ತು ಪತ್ರಕರ್ತರೇ, ಬಂದಿರುವಂತ ಎಲ್ಲ ನಾ ಎಲ್ಲರನ್ನೂ ಕೂಡ ನಮಸ್ಕರಿಸುತ್ತಾ, ಎಲ್ರಿಗೂ ಕೂಡ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮ ಮುಳಬಾಗಿಲು ತಾಲೂಕಿನ ತಾಲೂಕು ಮಟ್ಟದ ಕ್ರೀಡಾಕೂಟ ಇದು ರಜಾವಧಿಯಲ್ಲಿ ನಡೀತಾ ಇರೋದ್ರಿಂದ ಎಲ್ಲ ಶಿಕ್ಷಕ ಬಂಧುಗಳು ಸ್ವಲ್ಪ ಕೊರತೆ ಇದೆ. ಅದ್ರ ಜೊತೆಗೆ ಸೆನ್ಸಸ್, ಬಿ ಸಿ ಎಂ ಸಮೀಕ್ಷೆ ಸೆನ್ಸಸ್ ನಡೀತಾ ಇದೆ. ಎಲ್ಲರೂ ಕೂಡ ಹಳ್ಳಿಗಳಲ್ಲಿ ಸಮೀಕ್ಷೆ ಮಾಡ್ತಾ ಇದ್ದಾರೆ ನಮ್ಮ ಶಿಕ್ಷಕ ಮಿತ್ರರು. ಆದರೂ ಕೂಡ ಎಲ್ಲ ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಕ ಬಂಧುಗಳು, ಅಧ್ಯಕ್ಷರಾದಂತಹ ಶಂಕರಪ್ಪ ಅವರು, ಟಿ ಪಿ ಆದಂತಹ ರಹೀಂ ಶರೀಫ್ ಅವರು, ಅವರ ತಂಡ, ಎಲ್ಲ ಶಿಕ್ಷ ದೈಹಿಕ ಶಿಕ್ಷಕ ಮಿತ್ರರು ರಜೆ ಇದ್ರೂ ಸಹ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಮೊದಲಿಗೆ ದೈಹಿಕ ಶಿಕ್ಷಕ ಮಿತ್ರರಿಗೆ ನಾವು ಧನ್ಯವಾದಗಳು ಹೇಳಬೇಕು. ರಜೆದಲ್ಲೂ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಏನು ಈ ಕಾರ್ಯಕ್ರಮ ಯಾಕೆ ನಡೀಬೇಕು ಅಂದಾಗ, ಮಾನಸಿಕವಾಗಿ ಸದೃಢರಾಗಿರಬೇಕಾದ್ರೆ yes, sound body is sound mind ಅಂತಾರೆ. ನಾವು ದೈಹಿಕವಾಗಿ ನಾವು ಯಾವಾಗ ಫಿಟ್ ಇರಲ್ವೋ ಮಾನಸಿಕವಾಗಿ ನಾವು ಫಿಟ್ ಇರಕ್ಕೆ ಸಾಧ್ಯ ಇಲ್ಲ. ನೋಡಿ, ಅರ್ಥ ಮಾಡ್ಕೊಳ್ಳಿ. ಕೆಲವರು ಎಷ್ಟೋ ವಯಸ್ಸಾಗಿರುತ್ತೆ, ಆದ್ರೂ ಕೂಡ ಕ್ರೀಡಾಪಟುಗಳು ಬಹಳ ಅಚ್ಚುಕಟ್ಟಾಗಿ ಬಹಳ ಏನು ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರ್ತಾರೆ. ಕಾರಣ ಏನು ಗೊತ್ತಾ? ಅವರು ದೈಹಿಕವಾಗಿ ಶ್ರಮ ಕೊಡ್ತಾ ಇದ್ದಾರೆ ಅಂತ. ದೈಹಿಕವಾಗಿ ಯಾವಾಗ ಶ್ರಮ ನಾವು ಕೊಡ್ತೀವೋ ನಮ್ಮ ದೇಹ ಎಲ್ಲ ಬಹಳ ಆರೋಗ್ಯವಾಗಿರ್ತದೆ. ಅದಕ್ಕೋಸ್ಕರ ಆರೋಗ್ಯವೇ ಮಹಾಭಾಗ್ಯ. ಇವಾಗ ಈ ಕಾಲದಲ್ಲಿ ಯಾರಪ್ಪ ಕೋಟ್ಯಾಧೀಶರು ಅಂದ್ರೆ, ಯಾರು ಆರೋಗ್ಯವಾಗಿ ಸಾಯಂಕಾಲ ಯಾರಿಗೆ ನಿದ್ದೆ ಚೆನ್ನಾಗಿ ಬರುತ್ತೋ ಅವರೇ ಕೋಟ್ಯಾಧೀಶರು. ಕೆಲವು ಸಾಕಷ್ಟು ಎಲ್ಲ ಇರ್ತವೆ, ರಾತ್ರಿ ನಿದ್ದೆ ಬರೋದಿಲ್ಲ. ಇದೆಲ್ಲ ಕಾರಣ ಏನು ಗೊತ್ತಾ? ಅವರು ನಾವು ಅವರ ದೇಹ ಚೌಕಟ್ಟು ಸರಿ ಇಲ್ಲ ಅಂತ. ಅದಕ್ಕೋಸ್ಕರ ಪ್ರತಿದಿನಾನು ಒಂದು ನೀವು ಕ್ರೀಡಾಪಟುಗಳಾದ ವಿದ್ಯಾರ್ಥಿಗಳು ನೀವು ಈಗಲಿಂದ ಮೈಗೂಡಿಸ್ಕೋಬೇಕು. ಈಗಲಿಂದ ಆರೋಗ್ಯ ದೃಷ್ಟಿ, ಬರೀ ಸ್ಪೋರ್ಟ್ಸ್ ಅನ್ಬಾರ್ದು, ಸ್ಪೋರ್ಟ್ಸ್ ಜೊತೆಗೆ ನಿಮ್ಗೆ ಆರೋಗ್ಯ ಸಿಗ್ತಾ ಇದೆ. ಅದಕ್ಕೋಸ್ಕರ ಇಲ್ಲಿ ಪಾಲ್ಗೊಂಡಿರುವ ಎಲ್ಲ ಕ್ರೀಡಾಪಟುಗಳಿಗೆ ಉತ್ತಮ ಆರೋಗ್ಯ ಯಾವಾಗಲೂ ಸಿಗತ್ತೆ. ನೀವು ಕೂಡ ಚೆನ್ನಾಗಿ ಜೀವನದಲ್ಲಿ ಕೂಡ ಒಳ್ಳೆ ಆರೋಗ್ಯ ಆಯುಸ್ಸನ್ನು ಪಡಿತೀರಿ ಅಂತ ಹೇಳ್ತಾ ಇದನ್ನು ಹಾಗೆ ಮುಂದುವರಿಸಬೇಕು. ನೀವು ಇವತ್ತಿಗೆ ಆಟ ಆಡ್ಬಿಟ್ಟು ಇದನ್ನು ಬಿಟ್ಬಿಡ್ಬಾರ್ದು. ಅದನ್ನು ಸತತ ಅಭ್ಯಾಸ ಮಾಡಿಕೊಂಡು ಒಳ್ಳೆಯ ಮಟ್ಟಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು ಉತ್ತಮ ಕ್ರೀಡಾಪಟುಗಳಾಗಿ, ಉತ್ತಮ ಆರೋಗ್ಯವಂತರಾಗಿ ಮುಂದೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಸ್ಟೇಟ್ ಲೆವೆಲಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲದರಲ್ಲೂ ಪಾಲ್ಗೊಂಡು ನಮ್ಮ ಮುಳಬಾಗಿಲು ತಾಲೂಕಿಗೆ ಉತ್ತಮ ಹೆಸರನ್ನು ತರಲಿ ಅಂತ ಹೇಳ್ತಾ ಆ ನಿಟ್ಟಿನಲ್ಲಿ.